ಸರಳ ಸಂಸ್ಕೃತ ಬೋಧಿನೀ ಅರ್ಪಿಸುವಸಂಸ್ಕೃತ ಲಿಪಿಯ ವಿಶೇಷತೆ.
ಆತ್ಮೀಯ ನನ್ನ ನಲ್ಮೆಯ ಸಂಸ್ಕೃತ ಅಭಿಮಾನಿಗಳೇ, ನಾವು ಈ ದಿನ ಸಂಸ್ಕೃತ ಶಿಕ್ಷಣದ ವಿಷಯದಲ್ಲಿ ಚಿಂತನೆಯನ್ನು ಮಾಡುತ್ತಾ ಒಂದು ಹೆಜ್ಜೆಯನ್ನು ಮುಂದೆ ಹೋಗೋಣ. ಸಂಸ್ಕೃತ ಶಿಕ್ಷಣ ಎಂದರೆ ಕೆಲವು ದಿನಗಳ ಹಿಂದೆ ಹೇಳಿದಂತೆ ಎರಡು ರೀತಿಯಲ್ಲಿ ಇರುತ್ತದೆ. ಒಂದು ಗ್ರಾಂಥಿಕ ಶಿಕ್ಷಣ, ಇನ್ನೊಂದು ಮೌಖಿಕ ಶಿಕ್ಷಣ ಎಂಬುದಾಗಿ. ಮೌಖಿಕ ಶಿಕ್ಷಣಕ್ಕೆ ಯಾವುದೇ ರೀತಿಯಾದಂತಹ ಲಿಪಿಯ ಅಗತ್ಯವಿಲ್ಲ. ಆದರೆ ಗ್ರಾಂಥಿಕ ಶಿಕ್ಷಣಕ್ಕೆ ಮಾತ್ರ ಲಿಪಿಯ ಅಗತ್ಯ ಇದೆ. ನಮ್ಮಲ್ಲಿ ಇರತಕ್ಕಂತಹ ಅನೇಕ ಭಾಷೆಗಳಿಗೆ ಲಿಪಿಗಳು ಕೆಲವು ಭಾಷೆಗಳಿಗೆ ಮಾತ್ರ ಇರುವುದನ್ನು ಕಾಣುತ್ತೇವೆ. ಅದರಲ್ಲೂ ಹಿಂದಿ ಮತ್ತು ಸಂಸ್ಕೃತ ಈ ಎರಡು ಭಾಷೆಗಳಿಗೆ ಹೆಚ್ಚು ಕಡಿಮೆ ಸಾಮ್ಯತೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಯಾರಿಗೆ ಹಿಂದಿ ಭಾಷೆಯಲ್ಲಿ ಬರವಣಿಗೆ ತಿಳಿದಿರುತ್ತದೆಯೋ, ಹಿಂದಿ ಭಾಷೆಯ ಒಂದು ಪ್ರಾವೀಣ್ಯತೆ ಇರುತ್ತದೆಯೋ ಅವರಿಗೆ ಸಂಸ್ಕೃತ ಭಾಷೆಯ ಅಧ್ಯಯನ ಅತ್ಯಂತ ಬೇರೆಯವರಿಗೆ ಹೋಲಿಸಿದರೆ ಸುಲಭವೆಂದು ನಮ್ಮ ಅಭಿಪ್ರಾಯ. ಏಕೆಂದರೆ ಅಕ್ಷರಗಳಲ್ಲಿ ಎಂಬತ್ತು ಭಾಗ ಸಂಸ್ಕೃತ ಮತ್ತು ಹಿಂದಿ ಭಾಷೆಗೆ ಸಾಮ್ಯತೆಯನ್ನು ನಾವು ಕಾಣುತ್ತೇವೆ. ಆದರೆ ಅದರಲ್ಲಿರ್ತಕ್ಕಂತಹ ವಿಶೇಷ ಅಂಶಗಳನ್ನು ನಾವು ಗಮನಿಸುತ್ತಾ ಹೋದರೆ ಸಂಸ್ಕೃತದಲ್ಲಿ ಎ ಓ ಹಾಗೂ ಇನ್ನೂ ಎರಡು ಅಕ್ಷರಗಳ ಒಂದು ಹ್ರಸ್ವ ಉಪಯೋಗವನ್ನು ನಾವು ಕಾಣುವುದಿಲ್ಲ. ಉದಾಹರಣೆಗೆ ಕನ್ನಡದಲ್ಲಿ ಎ ಏ ಒ ಓ ಎಂಬ ನಾಲ್ಕು ಅಕ್ಷರಗಳಿಗೂ ನಾವು ಪದಗಳನ್ನು ಕಾಣುತ್ತೇವೆ. ಉದಾಹರಣೆಗೆ ಹ್ರಸ್ವ ಎಕಾರಕ್ಕೆ ಎತ್ತು, ದೀರ್ಘ ಏಕಾರಕ್ಕೆ ಏಣಿ, ಒ ಹ್ರಸ್ವ ಒ ಓ ಎಂಬ ಅಕ್ಷರಕ್ಕೆ ಒಂಬತ್ತು, ಹಾಗೆ ಓ ಎಂಬ ದೀರ್ಘ ಸ್ವರಕ್ಕೆ ಓಟ, ಓಲಗ, ಹೀಗೆ ಅನೇಕ ಹ್ರಸ್ವ ದೀರ್ಘಾಕ್ಷರಗಳನ್ನು ಗಮನಿಸುತ್ತೇವೆ. ಆದರೆ ಸಂಸ್ಕೃತ ಭಾಷೆಯಲ್ಲಿ ಎ ಮತ್ತು ಓಕಾರಗಳಿಗೆ ಹ್ರಸ್ವವಿಲ್ಲ. ಏನಿದ್ದರೂ ದೀರ್ಘಾಕ್ಷರಗಳನ್ನೇ ನಾವು ಬಳಸುವುದನ್ನು ಗ್ರಂಥಗಳಲ್ಲಿ ಕಾಣುತ್ತೇವೆ. ಉದಾಹರಣೆಗೆ ವೆಂಕಟೇಶ್ವರ ಎಂಬುದಾಗಿ ಹೇಳಬೇಕೆ, ಹಾಗೆ ಎ ಓ ಓಂಕಾರ ಎಂಬುದಾಗಿ ಹೇಳಬೇಕೇ ವಿನಃ ಉ ಎಂಬತಕ್ಕಂತಹ ಎ ಓ ಅಕ್ಷರಗಳಿಗೆ ಹ್ರಸ್ವವಿಲ್ಲದೆ ಇರುವುದನ್ನು ಸಂಸ್ಕೃತ ಭಾಷೆಯಲ್ಲಿ ಕಾಣುತ್ತೇವೆ. ಇನ್ನು ಸಂಸ್ಕೃತ ಭಾಷೆಯಲ್ಲಿ ಯಾವ ರೀತಿಯಾಗಿ ನಾವು ಹೇಳುತ್ತೇವೆಯೋ ಅದೇ ರೀತಿಯಲ್ಲಿ ಬರೆಯುತ್ತೇವೆ, ಯಾವ ರೀತಿಯಲ್ಲಿ ಬರೆಯುತ್ತೇವೆಯೋ ಅದೇ ರೀತಿಯಲ್ಲಿ ಹೇಳುತ್ತೇವೆ. ಅಂದರೆ ಹೇಳುವ ಧ್ವನಿಯನ್ನು ಅನುಸರಿಸಿ ಲಿಪಿಯ ಒಂದು ಬರವಣಿಗೆ ಮುಂದೆ ಸಾಗುತ್ತಾ ಹೋಗುತ್ತದೆ. ಆದರೆ ಕೆಲವು ಭಾಷೆಗಳಲ್ಲಿ ಹೇಳುವ ಧ್ವನಿಗೂ ಬರೆಯತಕ್ಕಂತಹ ಲಿಪಿಗೂ ಕೆಲವೊಮ್ಮೆ ಸಾಮ್ಯತೆ ಕಂಡುಬರುವುದಿಲ್ಲ. ಉದಾಹರಣೆಗೆ ಆಂಗ್ಲ ಭಾಷೆಯಲ್ಲಿ ಕಟ್ ಎಂಬ ಒಂದು ಪದವನ್ನು ತೆಗೆದುಕೊಂಡರೆ ಅಲ್ಲಿ ಸಿ ಯು ಟಿ ಎಂಬ ಮೂರು ಅಕ್ಷರಗಳನ್ನು ಗಮನಿಸುತ್ತೇವೆ. ಅಲ್ಲಿ ಯು ಎಂಬತಕ್ಕಂತಹ ಅಕ್ಷರ ಮಧ್ಯೆ ಕಂಡುಬರುತ್ತದೆ. ಹಾಗೆ ಪುಟ್ ಎಂಬ ಪದದಲ್ಲಿಯೂ ಕೂಡ ಪಿ ಯು ಟಿ ಎಂಬ ಪದದಲ್ಲಿ ಯು ಮಧ್ಯದಲ್ಲಿ ಕಂಡುಬರುತ್ತದೆ. ಆದರೆ ಮಧ್ಯದಲ್ಲಿ ಯು ಎಂಬುದು ಎರಡೂ ಪದಗಳಲ್ಲಿ ಸಮಾನವಾಗಿದ್ದರೂ ಕೂಡ ಅಲ್ಲಿ ಪುಟ್ ಎಂಬುದಾಗಿ ಉಕಾರ ಉಚ್ಚಾರಣೆಯನ್ನು ಮಾಡುತ್ತೇವೆ. ಸಿ ಯು ಟಿ ಎಂಬ ಪದದಲ್ಲಿ ಕಟ್ ಎಂಬ ಅಕಾರವನ್ನು ಉಚ್ಚಾರಣೆಯನ್ನು ಗಮನಿಸುತ್ತೇವೆ. ಹಾಗಾಗಿ ಈ ರೀತಿಯಾದಂತಹ ಕೆಲವು ವಿಶೇಷತೆಗಳನ್ನು ನಾವು ಲಿಪಿಯ ವಿಷಯವಾಗಿ ಗಮನಿಸುತ್ತೇವೆ. ಇನ್ನು ಲಿಪಿಯಲ್ಲಿ ಹಿಂದಿ ಭಾಷೆಯಲ್ಲಿ ಪೂರ್ಣಾಕ್ಷರಗಳನ್ನು ಬರೆದರೂ ಸಹ ಅದನ್ನು ಕೆಲವೊಮ್ಮೆ ಅರ್ಧಾಕ್ಷರಗಳನ್ನಾಗಿ ಹೇಳುವ ಪದ್ಧತಿ ಇದೆ. ಉದಾಹರಣೆಗೆ ರಾಮ್ ಬಾಜಾರ್ ಕೋ ಜಾತಾ ಹೈ ಎಂಬುದಾಗಿ ಒಂದು ಹಿಂದಿ ವಾಕ್ಯ ಇದೆ ಎಂದಿಟ್ಟುಕೊಳ್ಳೋಣ. ಇಲ್ಲಿ ರಾಮ್ ರಾಮ ಎಂದು ಪೂರ್ತಿ ಬರಿ ಬರೆಯುತ್ತೇವೆ, ಆದರೆ ಹೇಳುವುದು ಮಾತ್ರ ರಾಮ್, ಮಕಾರವನ್ನು ಅರ್ಧ ಉಚ್ಚಾರ ಮಾಡುತ್ತೇವೆ. ಹಾಗೆ ಎರಡನೇ ಪದವಾದಂತಹ ಬಾಜಾರ್ ಎಂಬ ಶಬ್ದದಲ್ಲಿಯೂ ಕೂಡ ಬಾಜಾರ ಎಂಬುದಾಗಿ ಪೂರ್ತಿ ರಾ ಎಂಬ ಅಕ್ಷರವನ್ನು ಬರೆದರೂ ಹೇಳುವಾಗ ನಾವು ಬಾಜಾರ್ ಎಂಬುದಾಗಿ ಹೇಳುತ್ತೇವೆ. ಅಂದರೆ ಪೂರ್ಣಾಕ್ಷರವನ್ನು ಬರೆದರೂ ಕೂಡ ಅರ್ಧಾಕ್ಷರವಾಗಿ ಹೇಳತಕ್ಕಂತಹ ಒಂದು ವಿಧಿ ವಿಧಾನ ಹಿಂದಿ ಭಾಷೆಯಲ್ಲಿ ಕಂಡುಬರುತ್ತದೆ. ಇನ್ನು ತಮಿಳು ಭಾಷೆಗಳ ವಿಷಯದಲ್ಲಿ ವಿಚಾರ ಮಾಡುತ್ತಾ ಹೋದರೆ ಅಲ್ಲಿಯೂ ಸಹ ಕೆಲವೊಮ್ಮೆ ಒಂದೇ ಅಕ್ಷರ ನಾಲ್ಕು ರೀತಿಯಾದಂತಹ ಧ್ವನಿಯನ್ನು ಪ್ರತಿಬಿಂಬಿಸುತ್ತದೆ. ಕ ಖ ಗ ಘ ಎಂಬ ನಾಲ್ಕು ವರ್ಣಗಳಿಗೆ ಕೆಲವೊಮ್ಮೆ ಒಂದೇ ವರ್ಣವನ್ನು ಉಪಯೋಗಿಸುವುದನ್ನು ಗಮನಿಸುತ್ತೇವೆ. ಹೀಗೆ ಹಲವಾರು ಭಾಷೆಗಳನ್ನು ವಿಧ ವಿಧವಾಗಿ ಅವುಗಳ ಲಿಪಿಯ ಮೂಲಕ ನಾವು ಅಧ್ಯಯನ ಮಾಡುತ್ತಾ ಹೋದರೆ ನಾವು ಅನೇಕ ವೈವಿಧ್ಯತೆಗಳನ್ನು ಕಾಣುತ್ತೇವೆ. ಆದರೆ ನಮ್ಮ ಈ ಸಂಸ್ಕೃತ ಭಾಷೆಯಲ್ಲಿ ಹೇಗೆ ಹೇಳುತ್ತೇವೆಯೋ ಹಾಗೆಯೇ ಬರೆಯುತ್ತೇವೆ, ಹೇಗೆ ಬರೆಯುತ್ತೇವೆಯೋ ಹಾಗೆಯೇ ಹೇಳುತ್ತೇವೆ. ಈ ರೀತಿಯಾದಂತಹ ಕೆಲವು ಮೂಲಭೂತವಾದಂತಹ ಲಿಪಿಯ ಒಂದು ವಿಷಯದಲ್ಲಿ ನಾವು ಹೆಚ್ಚಿನ ಜ್ಞಾನವನ್ನು ಪಡೆದು ಚಿಕ್ಕಂದಿನಲ್ಲಿಯೇ ನಾವು ರೂಢಿಸಿಕೊಂಡರೆ ಮುಂದಿನ ನಮ್ಮ ಅಧ್ಯಯನ ಹೆಚ್ಚಾಗಿ ಚೆನ್ನಾಗಿ ಸಾಗುತ್ತದೆ. ಆದುದರಿಂದ ಎಲ್ಲರೂ ಕೂಡ ಪ್ರಾರಂಭಿಕವಾಗಿ ಸಂಸ್ಕೃತ ಶಿಕ್ಷಣವನ್ನು ಪಡೆಯಬೇಕು ಎನ್ನುವವರು ಲಿಪಿಯ ವಿಷಯದಲ್ಲಿ ಹೆಚ್ಚಿನ ಗಮನವನ್ನು ಹರಿಸಿ ಉತ್ತರೋತ್ತರ ತಮ್ಮ ಅಕ್ಷರ ಜ್ಞಾನವನ್ನು ರೂಢಿಸಿಕೊಂಡು ಸಂಸ್ಕೃತದ ಶಿಕ್ಷಣವನ್ನು ಮುಂದುವರಿಸಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ನಮ್ಮ ಈ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡುತ್ತೇವೆ.